ಸಕ್ಕತ್ತಾಗಿದೆ 4K print super ಆಗಿ ಬಂದಿದೆ. ಇವತ್ತಂತೂ ಎಲ್ಲರಿಗೂ ಹಬ್ಬ. ಕೆಲವ್ರಿಗೆ ಇದೇ ಮೈನ್ ಥಿಯೇಟ್ರು, ನಮ್ಗೆ ಇದು ಎರಡನೇದು ಮೂರನೇದು. ಇಲ್ಲೇ ಏಳು ಏಳು ಶೋ ಹೊಡಿತಾ ಇದೀವಿ, ಇಲ್ಲೇ ಗೊತ್ತಾಗಿರ್ತದೆ ಎಲ್ಲರಿಗೂ. ಸಕ್ಕತ್ತಾಗಿದೆ ಪ್ರಿಂಟು. ಆಗ್ಲೇ ಮೂರನೇ ಕ್ಲಾಸಲ್ಲೇ ಮೂರು ಸಲ ನೋಡಿದೆ, ಇನ್ನು ಇವಾಗ ಮಾಸ್ಟರ್ಸ್ ಮಾಡ್ತಾ ಇದ್ದೀನಿ. ಲೆಕ್ಕನೇ ಇಲ್ಲ. ಇವತ್ತು ನಾಳೆ 7 ಸಲ 6 ಶೋ ಕಂಟಿನ್ಯೂಸ್ ನೋಡ್ಕೊಬಿಡ್ತೀವಿ. ಯಾರೇ ಬರಲಿ ಯಾರೇ ಇರಲಿ, Appu ಬಾಸ್ ರೇಂಜ್ ಇನ್ನ ಯಾರು ಬರಲ್ಲ. ಇನ್ನ 100 ವರ್ಷ ಹೋದ್ರು ದೊಡ್ಡ ಮನೆ ದೊಡ್ಡ ಮನೆನೇ, ಮಿಕ್ತವರೆಲ್ಲ ಚಿಕ್ಕ ಮನೆನೇ ಅಷ್ಟೇ. ಪಟಾಕಿ ಯಾವನಾರ ಆಗಿರ್ಲಿ, ಅಂಟ್ಸರ್ ನಾವಾಗಿರ್ಬೇಕು. ಸಾರು ಮಾಡಿದ್ರೆ ಟೇಸ್ಟು, ರೋಸ್ಟ್ ಮಾಡಿದ್ರೆ ವೇಸ್ಟು.
ನೋಡ್ತಿದ್ದೀರಾ ಜಾಕಿ ಸೆಲೆಬ್ರೇಷನ್ ಹೆಂಗಿದೆ ಅಂತ. ಹಬ್ಬ ಹಬ್ಬ ಮಾಡ್ದಂಗೆ ಮಾಡ್ತಿದ್ದಾರೆ. ಇಲ್ಲಿರೋ ಪ್ರತಿಯೊಬ್ಬ ಜನಗಳಲ್ಲೂ ಅಭಿಮಾನಿಗಳಲ್ಲೂ Appu ಇಲ್ಲೇ ಇದ್ದಾರೆ. ಇವತ್ತು Appu ನಮ್ಮ ಜೊತೆ ಕೂತ್ಕೊಂಡು ಸಿನಿಮಾ ನೋಡ್ತಿದ್ದಾರೆ. ಆ ಲೆವೆಲ್ ಸೆಲೆಬ್ರೇಷನ್ ಇದೆ. ನಮ್ಮ ಹುಡ್ಗ ಮಾಡ್ತಾನೆ ಸೋಕಿ, ಇರೋ ನಮ್ಮ ಹುಡ್ಗ ಮಾಡ್ತಾನೆ ಸೋಕಿ. ಇವತ್ತು ರಿಲೀಸ್ ಆಗೈತೆ ನಮ್ಮ ಬಾಸ್ ಫಿಲಮ್ ಜಾಕಿ. ಜೈ ಪವರ್ ಸ್ಟಾರ್. ಪಟಾಕಿ ಯಾವಂದೇ ಆಗಿರ್ಲಿ, ಜೈ ಪವರ್ ಸ್ಟಾರ್. ಹೀಗೆ ಪ್ರತಿ ವರ್ಷನೂ ಒಂದೊಂದು ಫಿಲಮ್ ರಿಲೀಸ್ ಆಗಬೇಕು. ಹಬ್ಬದ ರೀತಿ ವಾತಾವರಣ ಇರುತ್ತೆ. ಪ್ರತಿ ವರ್ಷ ಒನ್ ಮೋರ್ ಒನ್ ಮೋರ್ ಅಂತಿರ್ಬೇಕು. Jackie film, next Raju, next Vamshi, ಹಿಂಗೆ ಒನ್ ಮೋರ್ ಒನ್ ಮೋರ್. ಜೈ ಮಕ್ಕಳಮ್ಮ.
ಸೊ ಜಾಕಿ 14 ವರ್ಷ ರಿಲೀಸ್ ಆಗ್ತಾ ಇದೆ. ನಾನು 7th standard ಇದ್ದೆ. ನಾನು ಆ್ಯಕ್ಚುಲಿ ಯಲಹಂಕ ಗಣೇಶ್ ಥಿಯೇಟ್ರಲ್ಲಿ ನೋಡಿದ್ದೆ. ಅವಾಗ ನಮ್ಮ ಅಪ್ಪ ಕರ್ಕೊಂಡು ಹೋಗಿದ್ರು ಮೂವಿಗೆ. ಇವಾಗ ಅದೇ ರಿಲೀಸ್ ಫಿಲಿಮು. ನಾನು, ನನ್ನ ಫ್ರೆಂಡ್ಸು ಅಲ್ಲ ಅರವಿಂದು, ಮಂಜು ಎಲ್ಲ ಸೇರಿ ಬರ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಿದೆ ನೋಡೋಕ್ಕೆ. ಈ ಜೋಶು, ಈ ಸೆಲೆಬ್ರೇಷನ್ ಅವಾಗ ಹೇಗಿತ್ತು, ಇವಾಗಲೂ ಅದೇ ಥರ ಇದೆ.
ಗೈಸ್, ಕಿರ್ಚಿ ಕಿರ್ಚಿ ಗಂಟ್ಲೆಲ್ಲ ಹೋಗ್ಬಿಟ್ಟಿದೆ ಅವಾಗಲೇ ನನಗೆ.
ಕಂಡು ನೀವೇ ನೋಡ್ತಾ ಇರ್ಬೋದು ಹೆಂಗಿತ್ತು first song celebration, last song ಆಗಿಲ್ಲ. ಇದು ಕೊನೆ ಆಗಲ್ಲ. ಇವತ್ತಿದು ಫಸ್ಟ್ ರಿಲೀಸ್ ಆಗ್ತಾ ಇದೆ. ಮುಂದೆ ವರ್ಷ ಇನ್ನೊಂದು ಫಿಲ್ಮ್ ರಿಲೀಸ್ ಆಗುತ್ತೆ. ಮುಂದೆ ವರ್ಷ ರಿಕ್ವೆಸ್ಟ್ ಮಾಡಿದ್ರೆ ನೆಕ್ಸ್ಟ್ ರಾಜ್ ರಿಲೀಸ್ ಆಗ್ಬೇಕಂತ ಕೇಳ್ಕೊಂತೀವಿ.
ಯಾರಿಗುರು ಈ ಥರ ಕ್ರೇಜ್ ಮಾಡ್ತಾರೆ ನೋಡಿ. ರೀ ರಿಲೀಸ್ ಆಗ್ತಿದೆ 14 ಇಯರ್ಸ್ ಆದ್ಮೇಲೆ. ಈ ಥರ ಕ್ರೇಜ್ ಯಾರ್ದು ಇರಲ್ಲ ದೊಡ್ಡ ಮನೆದ್ ಬಿಟ್ರೆ, ಆಯ್ತಾ?
ಇನ್ನೊಂದು ರಾಜ್ಕುಮಾರ್ ಎಲ್ಲ ಹೇಳೋಕೆ ಇಷ್ಟಪಡ್ತೀನಿ. ಅಖಿಲ ಕರ್ನಾಟಕ ಭಾರತೀಯ ಮಾನ್ಯತೆ ಪಡೆದ ಮಹಾಪುರುಷ, ಅಖಿಲ ಕರ್ನಾಟಕ ಭಾರತೀಯ ಮಾನ್ಯತೆ ಪಡೆದ ಮಹಾಪುರುಷ, ಕರ್ನಾಟಕ ಚಕ್ರೇಶ್ವರ ಕಾರಣ ಕಂಠೀರವ ರಸಿಕರ ರಾಜ, ವರಂದ್ರ ನಟಸಾರ್ವಭೌಮ, ಗಾನ ಗಂಧರ್ವ, ಕಲಾ ಬ್ರಹ್ಮ, ಕಲಾ ಕುಸುಮ, ಕಲಾ ಶ್ರೇಷ್ಠ, ಕಲಾ ಜ್ಯೋತಿ, ಕಲಾ ಕೌಸ್ತುಭ, ರಾಷ್ಟ್ರ ಪ್ರಶಸ್ತಿ ವಿಜೇತ, ರಾಜ್ಯ ಪ್ರಶಸ್ತಿ ವಿಜೇತ, ಫಿಲ್ಮ್ ಪ್ರಶಸ್ತಿ ವಿಜೇತ, ಗೀತಗಾನ ಪ್ರಶಸ್ತಿ ವಿಜೇತ, ಆಟೋಮೊಬೈಲ್ ತಪ್ಪಿಲ್ಲ, ಅಪ್ಪಾಜಿ ಒಂದು ಪಾತ್ರವಿಲ್ಲ, ಸೂಪರ್ ಸ್ಟಾರ್ ರಜನಿಕಾಂತ್ ಗಾಡ ಫಲಿತ ವಿಶ್ವದ ಏಕೈಕ ಕಲಾವಿದ, ಭಾರತ ಚಿತ್ರರಂಗದ ಚಿತ್ರರಂಗ ಡಾಕ್ಟರ್ ಪ್ರದೀಪ್ ಮೊದಲ ನಟ, ಎಂದೆಂದು ಮರೆಯದ ಮುಟ್ಟು, ಈ ಶತಮಾನದ ಅಣ್ಣ, ನಕ್ಷತ್ರದ ರಾಜ, ಕರುನಾಡ ಆಸ್ತಿ, one and only Doctor Rajkumar ಅವ್ರಿಗೆ ಜೈ.
ಸರ್ ಹೇಳಿ.
ಮಾತಾಡಮ್ಮ, ಹೋಗ್ಲಿ.
ತಗೊಳ್ಳಿ ಸರ್. ಹೊಸ ಮೂವಿಗೂ ಹಳೆ ಮೂವಿಗೂ ಏನೇನ್ ಚೇಂಜಸ್ ಆಗಿದೆ ಜಾಕಿ ಮೂವಿಯಲ್ಲಿ?
ಎಲ್ಲಿ ಹಳೆ ಮೂವಿ ಮೇಡಮ್, ಇದೇ ಹೊಸ ಮೂವಿ ಆಗ್ಬಿಟ್ಟಿದೆ ಇವಾಗ. ನಮ್ಗೆ Appu ಅವ್ರದ್ದು ಇದೆ, ಇನ್ಮೇಲೆ ಹೊಸ ಮೂವಿ ಥರ ಇದು. ಯಾವ ವರ್ಷ ವರ್ಷ ಅವ್ರು ಬಿಡೋ ಪಿಕ್ಚರ್ ಎಲ್ಲ ಇನ್ನು ಹೊಸ ಮೂವಿ ಥರ ನಾವು ನೋಡ್ಕೋಬೇಕು. ಇನ್ನು ಬೇರೆ ಮೂವಿ ಮಾಡಲ್ವಲ್ಲ ಅವರು, ಹಳೆ ಮೂವಿನೇ ಹೊಸ ಮೂವಿಯಾಗಿ ನೋಡಬೇಕು. ನಮ್ಮ ಪ್ರತಿ ವರ್ಷನೂ ಒಂದೇನಾದ್ರು ಒಂದು ಗಿಫ್ಟಾಗಿ ಈ ಥರ ಸಿನಿಮಾ ಕೊಡ್ತಾ ಇರಬೇಕು. ಅರಸು ಇದೆ, ಮಿಲನ ಇದೆ, ಸುಮಾರು ಸಿನಿಮಾಗಳು Appu ಅವ್ರದ್ದಿದೆ. ಆ ಪಿಕ್ಚರ್ಗಳಲ್ಲಿ ಪ್ರತಿ ವರ್ಷ ಒಂದೊಂದು ಪಿಕ್ಚರ್ ಬಿಡ್ತಾರೆ. ಅಭಿಮಾನಿಗಳಿಗೆ ಒಂದು ಎಲ್ಲರಿಗೂ ಖುಷಿ ಆಗುತ್ತೆ, ಒಂದು ಸಂಭ್ರಮ ಆಚರಿಸ್ತಾರೆ. Appu ಅವ್ರು ಇಲ್ಲ ಅಂತ ನಮಗೇನು ಅನ್ನಿಸ್ತಾ ಇಲ್ಲ, ಯಾಕಂದರೆ ಪ್ರತಿ ಈ ಸಿನಿಮಾ ನೋಡಿ ಕಣ್ ತುಂಬ್ಕೊಳ್ತಾ ಇದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್. ಮಾತಾಡ್ತೀನಿ.
ಜನ ಇವತ್ತು ಹಳೆ ಫಿಲಮ್ ಆದ್ರೂ ಜನ ಹೊಸ ಫಿಲಮ್ ಥರನೇ ಪ್ರತಿಯೊಬ್ಬ ಅಭಿಮಾನಿಗಳು ಥಿಯೇಟ್ರಲ್ಲಿ ಬಂದು ಇವತ್ತು ಇಷ್ಟು ಸಡಗರದಿಂದ ಅವ್ರು ಏನು ಆನಂದ ಅಂದರೆ, ಇವತ್ತು ಬರ್ತಡೇ ಬೇರೆ ಇದೆ ಬಾಸ್ದು. ಇನ್ನೊಂದು 3 ದಿವಸ ನೋಡಿದ್ರೆ ಇಲ್ಲಿ ಬಾಸು ಎಲ್ಲ ಮನೇಲೇನೋ ಇದಾರೇನೋ ಅಂದ್ಬಿಟ್ಟು ಎಲ್ಲ ಆ ಥರ ಸೆಲೆಬ್ರಿಟಿ ಮಾಡ್ತವ್ರೆ. ಯಾರ ಮನ್ಸಲ್ಲಿ ಅವ್ರು ಇಲ್ಲ ಅಂದ್ಕೊಂಡಿಲ್ಲ, ಅವ್ರು ಇದ್ದಾರೆ ಅಂತ ಫೀಲಲ್ಲೇ ಎಲ್ಲ ಜೋಸಲ್ಲೇ ಇದ್ದಾರೆ. ಅದು ನೋಡ್ತಾ ಇದ್ರೆ ಒಂದು ಕಡೆ ದುಃಖನೂ ಆಗುತ್ತೆ, ಒಂದು ಕಡೆ ಖುಷಿನೂ ಆಗುತ್ತೆ. I love you boss.